ಸ್ವತಂತ್ರ ಸ್ವತಂತ್ರೋತ್ಸವ ಎಷ್ಟು ಮಹತ್ವ, ಇದು ಕೂಡ ಅಷ್ಟೇ ಮಹತ್ವ. ನಮ್ಮಷ್ಟಕ್ಕೆ ನಾವೇ ಗಣರಾಜ್ಯೋತ್ಸವ, ಅಂದರೆ ಗಣರಾಜ್ಯಕ್ಕೆ ಒಪ್ಕೊಂಡಂಥವ್ರು, ಸಂವಿಧಾನಕ್ಕೆ ಒಪ್ಕೊಂಡಿರುವಂಥದ್ದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿರುವಂಥ ಸಂವಿಧಾನ ನಮ್ಮೆಲ್ಲರಿಗೂ ಕೂಡ ಒಂದು ಮಾರ್ಗದರ್ಶನವಾಗಿ ಇವತ್ತು ಮುಂದುವರಿತಾ ಇದೆ. ಪ್ರಜಾಪ್ರಭುತ್ವ ಇವತ್ತು ಗಟ್ಟಿಯಾಗಿ ಭಾರತ ದೇಶದಲ್ಲಿ ಉಳಿದಿದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಕಾರಣ ಅನ್ನೋದನ್ನು ಹೇಳಕ್ಕೆ ಇಚ್ಛಪಡ್ತೇನೆ. ಅಷ್ಟೇ ಅಲ್ಲ, ನಮ್ಮ ಜೊತೆಗೆ ಹತ್ತೊಂಬತ್ತು ದೇಶಗಳು ಸ್ವತಂತ್ರ ಆಗಿತ್ತು ಒಂದೇ ದಿವಸ. ಅಲ್ಲಿ ಎಲ್ಲೂ ಕೂಡ ಇವತ್ತು ಪ್ರಜಾಪ್ರಭುತ್ವ ಉಳಿದಿಲ್ಲ, ಕೇವಲ ಭಾರತದಲ್ಲಿ ಉಳಿದಿದೆ. ಇದು ಭಾರತೀಯರ ಪ್ರಜಾಪ್ರಭುತ್ವದಲ್ಲಿರುವ ಆಳವಾದ ನಂಬಿಕೆಯೇ ಕಾರಣ. ಈ ಮಧ್ಯೆನೂ ಕೂಡ ಸಂವಿಧಾನಕ್ಕೆ ಹಲವಾರು ಸವಾಲುಗಳು ನಮ್ಮ ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ. ಎಮರ್ಜೆನ್ಸಿಯ ಕರಾಳ ಛಾಯೆ ಇವತ್ತಿಗೂ ಕೂಡ ಸಂವಿಧಾನದ ಮೇಲಿದೆ. ಎಲ್ಲ ನಾಗರಿಕರ ಹಕ್ಕನ್ನು ಮೊಟಕುಗೊಳಿಸಿ, ವಾಕ್ ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸಿ, ಪ್ರೆಸ್ಸಿನ ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸಿ, ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ವಿರೋಧ ಪಕ್ಷಗಳನ್ನು ಜೈಲಿಗೆ ಹಾಕಿ ಕರಾಳ ಶಾಸನವನ್ನು ತಂದು ತಮ್ಮ ಕುರ್ಚಿಯನ್ನು ಉಳಿಸಿಕೊಳ್ಳುವಂಥ ಒಂದು ಪ್ರಯತ್ನ ಈ ದೇಶದಲ್ಲಿ ನಡೆದಿರುವಂಥದ್ದು ಎಲ್ಲರೂ ಕೂಡ ನೆನಪಿಟ್ಟಿದ್ದಾರೆ, ಯಾರೂ ಮರೆಯೋದಿಲ್ಲ. ಅದು ನಮಗೊಂದು ಪಾಠ. ಮುಂದೆಂದೂ ಕೂಡ ನಮಗೆ ಸಂವಿಧಾನವನ್ನು ಮೊಟಕುಗೊಳಿಸುವಂಥ, ಸಂವಿಧಾನದಲ್ಲಿರುವಂಥ ನಾಗರಿಕ ಹಕ್ಕುಗಳನ್ನು ಮೊಟಕುಗೊಳಿಸುವಂಥ ಯಾರೂ ಕೂಡ ಸಾಹಸಕ್ಕೆ ಕೈ ಹಾಕಬಾರ್ದು ಅನ್ನೋದು ಎಪ್ಪತ್ತೇಳರ ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಜನ ತೋರಿಸ್ಕೊಟ್ಟಿದ್ದಾರೆ. ಹೀಗಾಗಿ ಇವತ್ತು ಸಂವಿಧಾನ ಸಂಪೂರ್ಣವಾಗಿ ರಕ್ಷಣೆ ಮಾಡುವಂಥ ಜವಾಬ್ದಾರಿ ಎಲ್ಲರಿಗೂ ಇದೆ. ಮತ್ತು ಹಲವಾರು ಸುಪ್ರೀಂ ಕೋರ್ಟು ಸಂವಿಧಾನ ರಕ್ಷಣೆಯಲ್ಲಿ ಬಹಳ ಮಹತ್ವದ ಪಾತ್ರ. ಕೇಶವಾನಂದ ಭಾರತಿ ಜಜ್ಮೆಂಟ್ ಇರ್ಬೋದು, ಅಥವಾ ನಮ್ಮ ತಂದೆಯವರ ಎಸ್ ಆರ್ ಬೊಮ್ಮಾಯಿಯವರ ಜಜ್ಮೆಂಟ್ ಇರ್ಬೋದು, ಶಹಬಾನು ಕೇಸ್ ಇರ್ಬೋದು, ಎಮರ್ಜೆನ್ಸಿ ನಂತರ ಹಲವಾರು ಜಜ್ಮೆಂಟ್ಗಳಿರ್ಬೋದು. ಇವೆಲ್ಲವೂ ಕೂಡ ಪ್ರಜಾಪ್ರಭುತ್ವ ರಕ್ಷಣೆಗಾಗಿದೆ. ಪ್ರಜಾಪ್ರಭುತ್ವ ಉಳಿದ್ರೆ ನಮ್ಮ ಹಕ್ಕುಗಳು ಉಳಿತವೆ, ನಮ್ಮ ಹಕ್ಕುಗಳು ಉಳಿದ್ರೆ ನಮ್ಮ ದೇಶ ಉಳಿತದೆ. ಅಷ್ಟೇ ಅಲ್ಲ, ಬರೀ ಹಕ್ಕುಗಳ ಬಗ್ಗೆ ಅಷ್ಟೇ ಮಾತಾಡೋದಲ್ಲ, ನಮ್ಮ ಕರ್ತವ್ಯ ಬಗ್ಗೆನೂ ಕೂಡ ನಾವು ಚಿಂತನೆಯನ್ನು ಮಾಡೋದು.
ಸಿದ್ದರಾ
ಪ್ರತಿಯೊಬ್ಬರ ನಾಗರಿಕರ ಕರ್ತವ್ಯ ಬಹಳ ಪ್ರಮುಖವಾಗಿದೆ ದೇಶ ಕಟ್ಟಲು, ನಿರ್ಮಾಣ ಮಾಡಲು. ಆ ಹಕ್ಕಿನ ಜೊತೆಗೆ ಕರ್ತವ್ಯ ನೆನಪು ಮಾಡಿಕೊಂಡು ನಾವು ಮುಂದುವರೆದ್ರೆ ಈ ದೇಶಕ್ಕೆ ಒಳ್ಳೆ ಭವಿಷ್ಯ ಇದೆ ಅಂತ ಹೇಳ್ತೀನಿ.
ಸರ್, ಸಿದ್ದರಾಮಯ್ಯ ಇವತ್ತು ತಮ್ಮ ಸ್ಪೀಚಲ್ಲಿ ಹೇಳ್ತಾರೆ, ಆ, ಸಂವಿಧಾನ ರಕ್ಷಣೆಗೆ ಎರಡನೇ ಸ್ವಾತಂತ್ರ್ಯ ಹೋರಾಟ ನಡೀಬೇಕಾಗಿದೆ ಅಗತ್ಯ ಇದೆ.
ಅಲ್ಲ, ಅದು ಆಗಲೇ ಎಪ್ಪತ್ತೈದರಲ್ಲಿ ಆಯ್ತಲ್ಲ. ಎಪ್ಪತ್ತೈದರಲ್ಲಿ ಏನು ಮೊಟಕುಗೊಳಿಸಿದ್ರು ಕಾಂಗ್ರೆಸ್ ಪಕ್ಷದವರು. ಆವಾಗ ಜಯಪ್ರಕಾಶ್ ನಾರಾಯಣ್ ನೇತೃತ್ವದಲ್ಲಿ ಎರಡನೇ ಸ್ವತಂತ್ರ ಹೋರಾಟ ನಡೆದು ಸಂಪೂರ್ಣ ಕ್ರಾಂತಿಯ ಕರೆಯನ್ನು ಕೊಟ್ಟು ಎರಡನೇ ಸ್ವತಂತ್ರ ಹೋರಾಟವನ್ನು ಆಗಿ ಇವತ್ತು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಪುನರ್ರಚನೆಯಾಗಿದೆ. ಸಿದ್ದರಾಮಯ್ಯ ಅವರು ಜಾಣ ಮರುವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ.
ಸರಿ, ಮೈಕ್ರೋ ಫೈನಾನ್ಸ್ ತಡೆಗೆ ಸುಗ್ರೀವನ್ನೇ ಜಾರಿಗೆ ಮಾಡ್ತೇನೆ ಅಂತ ಹೇಳ್ತಾರೆ ಸರ್.
ಅದೇ ಈಗ ಆರ್ ಬಿ ಐ ನಾಮ್ಸ್ ಇದೆ, ಅದನ್ನು ಗಟ್ಟಿಗೊಳಿಸಬೇಕು. ಇದು ಆಜ್ಞೆಗಳು ಬೇಕಾದಷ್ಟಿದ್ದಾವೆ. ಪ್ರಶ್ನೆ ಇರೋದು ಅದನ್ನು ಅನುಸರಣೆ ಮಾಡುವಂಥದ್ದು, ಅನುಷ್ಠಾನ ಮಾಡುವಂಥದ್ದು. ಪೊಲೀಸರು ಕಳ್ಳರ ಜೊತೆಗೆ ಸೇರಿದರೆ ಹೆಂಗಾಗ್ತದೆ? ಇವತ್ತು ಮೈಕ್ರೋ ಫೈನಾನ್ಸ್ನ ಎಲ್ಲ ಬೆಂಬಲವನ್ನು ಆ ಪೊಲೀಸ್ ಸ್ಟೇಷನ್ನ ಪೊಲೀಸ್ ಅಧಿಕಾರಿಗಳು ಮಾಡ್ತಾಯಿದ್ದಾರೆ. ಯಾಕಂದರೆ ಟ್ರಾನ್ಸ್ಫರಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಇದೆ. ದುಡ್ಡು ಕೊಟ್ಟು ಬಂದಂಥ ಅಧಿಕಾರಿ ಇವತ್ತು ನಾನಾ ಮೂಲಗಳಿಂದ ತನ್ನ ಆದಾಯವನ್ನು ಹೆಚ್ಚಿಸುವ ಪ್ರಯತ್ನ ಮಾಡುವಾಗ ಇದು ಮೈಕ್ರೋ ಫೈನಾನ್ಸ್ ಕೂಡ ಒಂದು. ಬಡವರು ಏನು ಕೊಡ್ತಾರೆ ಪೊಲೀಸರಿಗೆ? ದುಡ್ಡಿದ್ದವರು ಮೈಕ್ರೋ ಫೈನಾನ್ಸ್ ಮಾಲೀಕರೇ ಕೊಡೋದು. ಅದನ್ನು ಮೊದಲು ನಿಯಂತ್ರಣ ಮಾಡಲಿ. ತಮ್ಮ ಹುಳುಕನ್ನು ಮುಚ್ಚಿಟ್ಟುಕೊಂಡು ಎಲ್ಲೆಲ್ಲಿ ಮೈಕ್ರೋ ಫೈನಾನ್ಸ್ಗೆ ಬೆಂಬಲವನ್ನು ಕೊಟ್ಟಂಥ ಪೊಲೀಸ್ ಅಧಿಕಾರಿಗಳ ಮೇಲೆ ಕೂಡಲೇ ಕ್ರಮ ತೆಗೆದುಕೋಬೇಕು. ಅದನ್ನು ಮಾಡೋದು ಬಿಟ್ಟು ಸುಮ್ಮನೆ ಸಭೆಯನ್ನು ಮಾಡಿ ಅದು ಸುಗ್ರೀವಾಜ್ಞೆ ಮಾಡ್ತೇವೆ, ಏನಾದರೂ ಏನಾದರೂ ಸಮಸ್ಯೆ ಬಂದರೆ ಸಭೆ ಮಾಡೋದು ಒಂದು ಚಾಳಿ ಮುಖ್ಯಮಂತ್ರಿಗಿದೆ. ಇದರಿಂದ ಪರಿಹಾರ ಆಗೋದಿಲ್ಲ. ಅನುಷ್ಠಾನದಲ್ಲಿದೆ. ಮುಖ್ಯಮಂತ್ರಿ ಕೂಡಲೇ ಅನುಷ್ಠಾನಕ್ಕೆ ಇಳಿಬೇಕು.